ಬಾ ಇದೇನಪ್ಪ ನಾವು ಜೋಡಿ ನಾವು ಚಿತ್ರ. ಇಲ್ಲೇ ಸಂಗಯ್ಯಪ್ಪನ ಗುಡಿಯಾಗ ಸಾಮಾಯಿಕ ಮದುವೆ ಆದತ್ತ, ಸಾವಿರ ಉಚಿತ ಮದುವೆ ಆತ್ ನೋಡು. ಅಲ್ಲಿ ಉಚಿತ ಇಲ್ಲಿ ಉಚಿತ, ನಮ್ಮದ್ಯಾವ ಉಚಿತನೋ ಶಿವನ ಅಂತ ನೋಡು.
ಕರಿತಿನ ಬಾರ ತರತನ ಕಾರ ಮನ ಮಾಡೋನು ಆಲ್ ಇಂಡಿಯಾ ಟೂರ. ಕರಿತಿನ ಬಾರ ಕಾರ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಫೈಲೆ ಜೋರ. ರಗಡ ಮಾಡೇನಿ ರೊಕ್ಕ ಬಂಗಾರ, ಹುಡುಗ ಮಾಡೋನು ಹೈಫೈಲೆ ಜೋರ. ಓಯ್, ಯಾವ ಕಲ್ಯಾಣ ಮಂಟಪ ಹೊಂಟಿ? ಯಾವ ಹುಡುಗಿ ಜೋಡಿ ಎಂದೈತಿ ಲಗ್ನ?
ಎಲ್ಲಿ ರತ್ನ ನನ್ನ ಲಗ್ನ? ನನ್ನ ಮನಿ ನನ್ನ ಲಗ್ನನು ಮನಿಗೆ ಐತೈತಿ ನೋಡಿ.
ಯಾಕೋ
ಏನ್ ಯಾಕನ ನೀ ಮನಸ್ಸು ಮಾಡ್ಲಾರ್ದ ಎಲ್ಲಿ ಯಾಕತ್ತೆ ನನ್ನ ಲಗ್ನ?
ಇದಕ್ಕೆ ಹೂ ಅನ್ನೋದಿಲ್ಲ ಬದಗ್ನ, ನಮ್ಮಪ್ಪ ಬರ್ತಾನ ಸದಗ್ನ.
ನಿಮ್ಮ ಅಪ್ಪ ಬರ್ತಾನ ಅಂತೇಳಿ ನೀ ಗಪ್ಪ ಆದಿ ಅಂದ್ರ ನಂದು ಜಾರಿ ನಿಂದ ರಾಗ ಬೀಳುದು ಯಾವಾಗ ನನ್ನ ಬಂಗಾರಿ?
ನನ್ನ ಮಾತು ಕೇಳೋ ಪೂರಾ ಸ್ವಚ್ಛ. ಆ ರಾಮಗ ನಮ್ಮ ಅಪ್ಪಗ ಐತಿ ಗಂಟ, ನಮ್ಮ ಅಪ್ಪಗ ತೋರ್ತಾನ ರೊಕ್ಕದ ಗಂಟ. ನಂದು ನಿಂದ ಯಾವಾಗ ಲಗ್ನದ ಗಂಟ.
ಆ ರಾಮನ ಹತ್ತಿರ ಎಲ್ಲೈತೆ ರೊಕ್ಕದ ಗಂಟ? ಆ ಮಗನ ಮನ್ಯಾಗ ಹುಡುಕ್ಯಾಡಿದ್ರು ಸಿಗುದಿಲ್ಲ ನೋಡೊಂದ್ ಜೋಳದಂಟ.
ಖರೇನ?
ಲೇ, ನನ್ನ ಮುಂದೆ ಅವನ ಮುಂದೆ ಎದಕ್ಕೆ ತೆಗಿಯಾತಿದ್ವು ನನ್ನ ಕಿಮ್ಮತ್ತ? ನನ್ನ ಮನೆ ಮುಂದೆ ನಿಂತ ಅವನು ಏಳೆಂಟು ಗಾಡಿ ಮಿಷನ್ ಗಾಡಿ.
ಲೇ ರಾಮ ಹೋಳಿನಿ ಕಾಮ, ನನ್ನ ಕಿಮ್ಮತ್ತಿನ ಸನಿಯಕ್ಕ ನೀ ಬರಾಕ್ ಹೋಗಬೇಡ ನೋಡ. ಮತ್ತ ನಾ ಅಂದ್ರ ಏನ, ನನ್ನ ಊರಾಗ ಮೇಂಬರ್ಕಿ ಅಂದ್ರ ಏನ ಗೊತ್ತಿಲ್ಲ. ಮತ್ತ ನಾನ್
ಗುಲಾಬಿ ಹೊರ್ಯಾಕೆ ಬಂದೀನಿ, ಆದ್ರ ವಾಸನೆ ಗೀರಾಕು ಬಂದೀನಿ ನೋಡು.
ಈ ಹೂ ನನ್ನ ಸೊತ್ತೈತ್ಲೇ ಮಗನ. ಮತ್ತ
ಲೇ ಮಗನ, ಇಲ್ಲೇ ಸಿಂಧೂರ್ ತೋಡಿ ಮುನ್ಸಿಪಾಲ್ಟಿ ಐತ್ಲೆ, ಅಲ್ಲಿ ಸಡ್ಡಿಗೆ ಬಂದವಳ ನಂಗೆ ಸಡ್ಡಿಗೆ.
ಏ ನಿಮ್ಮಿಬ್ಬರು ಹತ್ತಕ್ಕ ಇಷ್ಟ ಐತೆ ತಾಕತ್ತು.
ಲೇ ರತ್ನ, ನಾನಾ ಇವನ ಗಂಡ ಅಂತ ಹೇಳಿ ಈ ಮಗನ ಮುಂದೆ ಹೇಳ, ಆಮ್ಯಾಲ ತೋರಿಸ್ತೀನಿ ನೋಡ ನನ್ನ ತಾಕತ್ತ.
ಹಬ್ಬ
ಲೇ ರತ್ನ, ನನ್ನ ಮುಂದೆ ಇವಳ ಮುಂದೆ ನಿನಗೆಲ್ಲಿ ಬರ್ತು ಕಿಮ್ಮತ್ತ?
ಲೇ ರಾಮ ಹೊಳಿನಿ ಕಾಮ, ನನ್ನ ನನ್ನ ಕಿಮ್ಮತ್ತಿನ ಸನಿಯಕ್ಕೆ ನೀ ಬರಾಕ್ ಹೋಗ್ಬೇಡ ಮತ್ತ.
ನಿಂದ
ನಾ ಅಂದ್ರೆ ಏನ, ನನ್ನ ಹಿಪ್ಪರಗಿ ಊರಾಗ ಮೆಂಬರ್ಕಿ ಸ್ಪೆಷಾಲಿಟಿ ಅಂದ್ರೆ ಏನ? ಸುತ್ತ ನಾಲ್ಕು ಹಳ್ಳಿಗೆ ಶಿರುಗುಪ್ಪಿ ಮೈಗೂರು ಏನ ಅಲಬಾಳ ಹಿಡ್ಕೊಂಡ್ ನೀರು ಸಪ್ಲೈ ಮಾಡು ಮಗನ. ಆಪತ್ನಾಗ ಇರಾವ್ರಿಗೆ ಎಪ್ಪತ್ತು ಮನಿ ಶಾಂಕ್ಷನ್ ಮಾಡಿದ ಮಗನ.
ಹಾ
ಈಗ ಈ ನಳ ಇಲ್ದವ್ರಿಗೆ ನಳ ಕೊಟ್ಟಾವ ನೋಡ್ನ. ಈ ಮೆಂಬರ್ ಸ್ಪೆಷಾಲಿಟಿ ನೋಡದ.
ಸಾಕು ಮುಗಿಸಪ್ಪ ಪುಣ್ಯಾತ್ಮ. ನೀನ್ ಹಾಕ್ಸಿದ ಮನಿ ಮೂರ್ ತಿಂಗಳ ದಬಕ್ಕಂತ ಬಿತ್ತು. ನೀನ್ ಮನಿ ಮುಂದೆ ಹಾಕ್ಸಿದ ನಳ ಒಂದ್ ಹಣ್ಣಿನ ನೀರು ಬೀಳಿಲ್ಲ, ತಟ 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 ಅಂದ ಒಂದ್ ಸಹಿತ ಬೀಳಲಿಲ್ಲಲ್ಲೋ ರಾಜ.
ಲೇ ರತ್ನ, ಈ ಮಗನ ಮುಂದೆ ನಾನು ತೆಗಿಬೇಡ ಮರ್ಯಾದಿ. ನಾಳೆ ಹರ್ಯಾವತ್ತ ಮೇನಾಪ್ಗಳು ಎಲ್ಲಾಪ ಹೇಳಿ ಕಿಸಿಂದ ನಿನ್ನ ನಳ ಹಡ್ಡಿಸಿ ಅದನ್ನ ಜೈಂಟ್ ಬಡಿಸಿ ರಿಪೇರಿ ಮಾಡಿಸಿ ಮುಂದೆ ನಿಡಿಸಿ ಆಮ್ಯಾಲ ತಂದು ನಿನ್ನ ಒಳಗಿನ ಕುಡ ತಂದದ್ರ ಬಡ್ಡ್ಯಾಗ ಹಚ್ಚ, ನಿನ್ನ ಕಂಠ ತುಂಬಿ ಹರಿತಕ ಬಿಡುದಿಲ್ಲಣ್ಣ.
ಆ ಹೌದಾ? ಆಹಾ ಆ ಅಯ್ಯೋ, ಅರೆ ಸೋ ನೈಸ್.
ನನ್ನ ಮುಂದೆ ನನ್ನ ಕಾಂಟ್ಯಾಕ್ಟ್ ಕೆಲಸ ನೋಡು.
ನಿಂದೇನು
ಸಂಧಿ ಸಂಧಿ ಓಣಿ ಓಣಿ ಎಲ್ಲಿ ಬೇಕಾದ ಪಕೀರಪ್ಪಗಳ ಪೋಜಾರ್ನ ಸಮೇತ ಅಲ್ಟ್ರಾಟೆಕ್ ತಂದ ಸ್ಟಾಕ್ ಟಾಕ್ ಅನ್ನೋಂಗ್ರ ರೋಡ ಮಾಡಿ ನೋಡ ಹುಡುಗಿ.
ಸಾಕಪ್ಪ, ನೀನ್ ರಸ್ತಾದ ರೋಡ್ ಮಾಡೋದು ಹೇಳಕತ್ತಿ ಏನಂತೀನಿ. ಅಲ್ಲ, ನೀ ಹಾಕಿದ್ದ ಟಕ್ ಟಕ್ ಅನ್ನಂಗಿಲ್ಲ, ಒಂದ್ ಸೌನ ಕೊಟ್ ಕೊಟ್ ಅಂತೈತಿ.
ಚಲೋ ಹೊತ್ನ್ಯಾಗ ಮಾಡ ರತ್ನ ಈ ಮಗಗ್ ಮೋತಿಗೆ ಮಂಗಳಾರತಿ.
ಅಂತೂ ಇಬ್ರು ತಗ ನಾಚಿಕೆ ತಗದ್ ನಾಲ್ಕು ಮಂದಿಯಾಗಿಟ್ಟು ಬಂದಿರಿ ಅಂದಂಗ ಆಯ್ತು.
ಏನ್ ಮಾಡೋದು ರತ್ನ, ಕಳ್ಳಿಗೆ ನಾಚಿಕಿಲ್ಲ ಅಂಗಾಲಿಗೆ ಏಸ್ಕಿಲ್ಲ ಅಂದ ನಮ್ಗೆಲ್ಲಿ ಬರ್ತಿ ನಾಚಿಕೆ.
ವಾರೆ ವಾ.
ನೀ ಅದನ್ನ ಎಲ್ಲ ಮರತ್ತ ನನ್ನ ಕೈ ಹಿಡ್ದು ನೋಡ, ಹಕ್ಕಿ ಹಂಗ ಹಾರ್ಕೋತ ಹೋಗ್ಬಿಡು ನೋಡ ಹುಡುಗಿ.
ಆ ಆ ಅಬ್ಬಬ್ಬಬ್ಬ ನಿಂದ
ಅವನ ಮಾತು ನಂಬೇಡ ರತ್ನ. ಮಾತಿನ್ಯಾಗ ಮಣಿ ಕಟ್ಟಿಸಿ ಉಗುಳ್ನ್ಯಾಗ ಮೇಲ್ಬುದ್ದಿ ಹಾಕಿಸಿ ಅದ್ರಾಗ ನಿನ್ನ ಕುಡಿಸಿ ಲಬಾ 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 ಹೊಯ್ಕೊಳಕ್ ಹಸ್ತಾನ ನೋಡ.
ಆ ಆಹಾ
ನೀ ಹೊಯ್ಕೋದ್ ನೋಡ್ರ ನನಗಾಗುದಿಲ್ಲ.
ವಾವ್.
ಅದಕ್ಕೆ ನನ್ನ ಮದುವೆ ಆಗಾಕ ಒಪ್ಪಿಗೆ ಮಾಡ.
ಆ
ನಿನ್ನ ಮಡ್ಡಿ ಮ್ಯಾಗಿನ ಆಫೀಸ್ನ್ಯಾಗ ಒಳಗೆ ಹೋದ ಕಿಸಿಂದ ನಟ್ಟು ನಡಬರಕ ಚಾಪಿ ಹಾಸಿ ಏನ ಅದ್ರ ಮ್ಯಾಗ ಹೋದ ಚಾದರ್ ಹಾಸಿ ಹರ್ಯಾವತ್ತ ನೀ ಶಿರೋಳಕ್ ಹೋಗ್ಬಿಡ್ದ ಒಂದು ಗಂಡು ಮಗನು ತಾಯಿ ಮಾಡಿಬಿಡ್ತಾನ ನೋಡ.
ಒಳಗೋದ ಹೌದ ಆ ಹೋಗ್ಕೊಡ್ದ. ಅಯ್ಯಯ್ಯಯ್ಯಯ್ಯ, ನನಗ ಮಗುವಿನ ತಾಯಿ ಮಾಡೋದು ನನಗ ಗೊತ್ತಿಲ್ಲೇನ
ಯಪ್ಪ, ಇದ್ರಾಗ ಸಮಸ್ಯೆನ ಪಡಾಕ ಹೋಗಬೇಡ. ಅದ್ರಾಗ ಎತ್ತಿದ ಕೈ ನೋಡ.
ದೋಸ್ತ? ನಿಮ್ಮ ಕಾರುನು ಬೇಡ, ನಿಮ್ಮ ಮನಿನೂ ಬೇಡ, ನಿಮ್ಮ ಸಂಚಾರ ಬೇಡ. ಸರ್ ಸರ್ ದಾರಿ ಬೇಡ, ನಾನು ಹೊತ್ತಾಯ್ತ ಹೋಗ್ತೀನಿ.
ನಿಲ್ಲಿ ನನ್ನ ಚಿನ್ನ,
ನಾ ಈ ಹುರುಪಿನ್ಯಾಗ ಹಂಗ ಹೊಂಟದಿಲ್ಲ, ಒಂದು ಜಾಡಿಸ್ಯಾಡಿ ಹೋಗಿಬಿಡ್ಲ.
ಕೈ ಹಿಡ ಹಾಡು ಗೊತ್ತಾಗತ್ತಿದ್ರ ಗಮ್ಮತ್.
ಒಗಿಬೇಕಾದಾಗ ಈಗ ತೇಕ ಮುರಿದು ಹೋಗೈತಿ ಸನ್ನಿವೇಶದಾಗ.
ಹೊಡೆ ಜಾಡಸ
ನಾ ಡೈವರ ನೀ ನನ್ನ ಲವ್ವರ, ಅದೆಲ್ಲ ದೂರ.
ನಾ ಡ್ರೈವರ ಹೋ ನೀ ನನ್ನ ಲವ್ವರ ಹೇ ನಾ ಡ್ರೈವರ ನೀ ನನ್ನ ಲವ್ವರ ಆ ಗೆಳದೂರ ಆ ಗೆಳದೂರ.
ಏ
One two three four. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.
ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಸಲಗ್ ಬೈತಿದ ಮಾಸ್ತರ ನಿನ್ನ ಎದಿ ಸಿಡಿರ, ಎಡಕ್ಕಿಲ್ಲ ನಿನ್ನ ಹತ್ತಿರ, ಲೇ ಮಗನ ಎಡಕ್ಕಿಲ್ಲ ನಿನ್ನ ಹತ್ತಿರ. ನಾ ಡ್ರೈವರ ನಿನ್ನ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ. ಕಲಬಾಗ ಸಾಲಿಯ ಸಣ್ಣಕ್ಕಿ ಬಾಲಿಯ ಕೆಡ್ಸಿದ್ದಿ ತೇಲಿಯ ಪ್ರೀತಿಯಾಗ ಪ್ಯಾಲಿಯ ನನ್ನ ಪಾಕಿಟ್ ಖಾಲಿಯೇ ಹೊಡ್ಸಿದ್ದಿ ಪ್ರೀತಿಯಾಗ ಜೋಲಿಯೇ. ಕಲಬಾಗ ಸಾಲಿಯ ಸಣ್ಣಕ್ಕಿ ಬಾಲಿಯ ಕೆಡ್ಸಿದ್ದಿ ತೇಲಿಯ ಪ್ರೀತಿಯಾಗ ಪ್ಯಾಲಿ ನನ್ನ ಪಾಕಿಟ್ ಖಾಲಿಯೇ ಹೊಡ್ಸಿದ್ದಿ ಪ್ರೀತಿಯಾಗ ಜೋಲಿಯೇ. ನಾ ಡ್ರೈವರ ನಿನ್ನ ಲವ್ವರ, ನಾ ಡ್ರೈವರ ನಿನ್ನ ಲವ್ವರ. ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ.